ನಮಸ್ತೆ. ತಾಯಿ ಪಾರ್ವತಿ ಶಿವನನ್ನ ಮದುವೆಯಾದಳು, ಪತಿಯ ಮನೆಗೆ ಬಂದಳು. ಶಿವನ ಮನೆಯಾದರೂ ಯಾವುದು? ಕಗ್ಗತ್ತಲೆಯ ಗುಹೆ. ಬೈರಾಗಿಯ ಕಗ್ಗತ್ತಲೆಯ ಗುಹೆಯಲ್ಲಿ ಕಾರ್ಗತ್ತಲು, ಒಪ್ಪವಿಲ್ಲ, ಓರಣವಿಲ್ಲ, ಕತ್ತಲಲ್ಲಿ ಬರೀ ಬಾವಲಿಗಳು. ಆ ಬಾವಲಿಗಳಿಗೆ ಒಬ್ಬ ನಾಯಕ, ಜತುಕ ಅಂತ ಅವನ ಹೆಸರು. ಆ ನಾಯಕನಿಗೆ ಒಬ್ಬ ಒಡೆಯ, ಆತ ತಾರಕ. ಆತನ ಆಜ್ಞೆಯಂತೆ ಪಾರ್ವತಿಗೆ ಹಿಂಸೆಯನ್ನ ಜತುಕ ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆ ಹಿಂಸೆಯನ್ನ ಸಹಿಸಲಾರದ ಪಾರ್ವತಿ ಶಿವನ ಮೊರೆ ಹೋಗ್ತಾಳೆ, ಈ ಹಿಂಸೆಯಿಂದ ನನ್ನನ್ನು ತಪ್ಪಿಸು ಅಂತ. ಪರಶಿವ ನಸುನಕ್ಕು ಹೇಳ್ತಾನೆ, ನೀನೇ ಆದಿಶಕ್ತಿ, ನೀನೇ ಪರಾಶಕ್ತಿ, ನೀನೇ ಜಗತ್ತನ್ನ ಸೃಷ್ಟಿ ಮಾಡಿದ ಮಾತೆ, ನಿನಗೆ ನನ್ನ ಸಹಾಯವೇ, ನೀನೇ ಎದುರಿಸು ಅಂತ. ಆಗ ಆಕೆ ಶಿರದಲ್ಲಿ ಚಂದಿರನನ್ನ ಧರಿಸಿ ಕೈಯಲ್ಲಿ ಗಂಟೆಯ ಶಬ್ದವನ್ನ ಮಾಡ್ತಾ ಗುಹೆಯನ್ನ ಹೊಕ್ಕಳು. ಗುಹೆ ಚಂದ್ರನ ಬೆಳಕಲ್ಲಿ ಬೆಳಕ್ತು, ಗಂಟೆಯ ನಾದಕ್ಕೆ ಬಾವಲಿಗಳು ಹೋದವು. ಹಾಗಾಗಿ ಅವಳಿಗೆ ಚಂದ್ರಘಂಟ ಅನ್ನೋ ಹೆಸರು ಉಳ್ಕೋತು. ಚಂದ್ರಿಕಾ ಅನ್ನೋ ಹೆಸರನ್ನ ನಾವು ನಮ್ಮ ಮಕ್ಕಳಿಗೆ ಇಡ್ತೀವಿ. ಬನ್ನಿ ಮೇಲೋಗೋಣ. ಶಾಕ್ತರಲ್ಲಿ ಪಾರ್ವತಿ, ಲಕ್ಷ್ಮಿ, ಸರಸ್ವತಿ ಈ ರೀತಿಯ ಭೇದ ಇಲ್ಲ. ಅವರಿಗೆ ಜಗತ್ತಿನ ಎಲ್ಲ ಸ್ತ್ರೀಯರು ಶಕ್ತಿ ಸ್ವರೂಪಿಣಿಯರೇ. ಈಗ ನೀವು ನೋಡುತ್ತಿರುವಂತಹ ಈ ಬೆಟ್ಟ ಏನಿದೆ, ಇದನ್ನ ದಕ್ಷಿಣ ಶೇಷಾದ್ರಿ, ಹುಲಗನ ಮುರಡಿ, ಚಿಕ್ಕ ತಿರುಪತಿ ಅನ್ನೋ ಹೆಸರಿನಿಂದ ಕರೆಯಲ್ಪಡುತ್ತೆ.
ಕೃತಯುಗದಲ್ಲಿ ಮಾಂಡವ್ಯ ಮಹರ್ಷಿಗಳು ಇಲ್ಲಿ ಲಕ್ಷ್ಮೀನಾರಾಯಣರನ್ನು ಕುರಿತು ತಪಸ್ಸು ಮಾಡಿದರಂತೆ. ಅವರು ದರ್ಶನವನ್ನು ಕೊಟ್ಟು ಅವರ ಬಯಕೆಗಳೇನು ಅಂದಾಗ, ನೀವು ಇಲ್ಲೇ ಉಳಿಯಿರಿ, ವೆಂಕಟರಮಣ ಹಾಗೂ ಪದ್ಮಾವತಿಯ ಹೆಸರಿನಲ್ಲಿ ಇಲ್ಲಿ ಉಳಿದು ಭಕ್ತರ ಭವ ಬಂಧನಗಳನ್ನು ತೊರೆದು ಅವರನ್ನು ಉದ್ಧರಿಸಬೇಕು ಅಂತ ಕೇಳಿದ್ದರಿಂದ ಅವರು ಇಲ್ಲಿ ಉಳಿದಿದ್ದಾರೆ. ಇಲ್ಲಿ ಒಳಗಡೆ ಶ್ರೀನಿವಾಸ ವೆಂಕಟರಮಣನ ರೂಪದಲ್ಲಿ ಇಲ್ಲಿ ನಿಮ್ಮ ಕಣ್ಣೆದುರಿಗೆ ಸಿಗ್ತಾ ಇದ್ದಾನೆ. ಕಲ್ಯಾಣ ಅದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಶ್ರೀನಿವಾಸನ ದರ್ಶನವನ್ನು ಮಾಡಿ. ಪದ್ಮಾವತಿ ಇಲ್ಲಿ ಅಲಮೇಲು ಮಂಗಮ್ಮ ಎನ್ನೋ ಹೆಸರಿನಿಂದ ಪದ್ಮಾವತಿ ಇಲ್ಲಿ ನೆಲೆಸಿದ್ದಾಳೆ. ತ್ವಂ ವೈಷ್ಣವಿ ಶಕ್ತಿರನಂತವೀರ್ಯ ವಿಶ್ವಸ್ಯ ಬೀಜಾಂ ಪರಮಾಸಿ ಮಾಯ ಸಮ್ಮೋಹಿತಂ ದೇವಿ ಸಮಸ್ತಮೇತತ್ ತ್ವಂ ವೈ ಪ್ರಸನ್ನ ಭೂಮಿಕ್ತು ಏತುಹು. ತಾಯಿಯನ್ನು ಪ್ರಾರ್ಥಿಸಿದ್ದೀರಿ, ನಿಮಗೆ ಸಕಲ ಸನ್ಮಂಗಳಗಳು ಉಂಟಾಗಲಿ.
ಈ ವಿಡಿಯೋ ತಮಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ನಾನು ಶೈಲಕುಮಾರ್, ನನ್ನೊಡನೆ ರಾಜೇಶ್ ನಾಯ್ಕರಿದ್ದಾರೆ. ಇದು ನಿಮಗೆ ಇಷ್ಟ ಆದರೆ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, Gundlu Vartheಯನ್ನು ಬೆಂಬಲಿಸಿ.